So B M T C ಮತ್ತು K S R T C ಬಸ್ಗಳಲ್ಲಿ mostly hall ticket ತೋರಿಸಿದ್ರೆ ಅವರಿಗೆ ಫ್ರೀ ಆಗಿ ಮೋಸ್ಟ್ಲಿ ಯಾವಾಗ್ಲೂ ಇತ್ತು ಅನ್ಸುತ್ತೆ, ಅದನ್ನ ಫ್ರೀಯಾಗಿ ಮಾಡ್ತಾರೆ. ಅಲ್ಲ, ಫ್ರೀಯಾಗಿ ಬಸ್ ಕೊಟ್ರೂ ಬಸ್ ಆ ಟೈಮಿಗೆ ಕಾಯ್ಬೇಕು. ಆ ವ್ಯವಸ್ಥೆನೂ ಕೂಡ ನಮ್ಮ ಡಿ ಸಿ ಅವರಿಗೆ ನಾನು ಹೇಳಿದ್ದೀನಿ, ಅಲ್ಲಿರ್ತಕ್ಕಂಥ ಆಫೀಸರ್ಸ್ ನ ಕುತ್ಕೊಂಡು ಮಾತಾಡಿ ಅಂತ ಹೇಳಿ ಎಲ್ಲ ಹಂತದಲ್ಲೂ. ಆಮೇಲೆ exam centers monitoring last time ಎಲ್ಲ ನಾನೇ ವೈಯಕ್ತಿಕವಾಗಿ ಹೋಗಿದ್ದೆ. ಆ, ಮಂಡ್ಯದಲ್ಲಿ ಡಿ ಸಿ ಆಫೀಸಿಗೆ ಹೋಗಿ ಯಾವ ರೀತಿ ಅವರು ಮಾನಿಟರ್ ಮಾಡ್ತಾರೆ, ನಮ್ಮ ಟ್ರೆಜರಿನ ಯಾವ ರೀತಿ ಮಾನಿಟರ್ ಮಾಡ್ತಾರೆ, ಯಾವ ರೀತಿ ಎಕ್ಸಾಮ್ ನಡಿಬೇಕಾದ್ರೆ ಯಾವ ರೀತಿ communication, if anything goes wrong, ಅದನ್ನೆಲ್ಲನೂ ಕೂಡ ಯು ಪಿ ಎಸ್ ಇರ್ಬೋದು, ಎಲ್ಲದೂ ಕೂಡ ಎಲ್ಲ ಹಂತದಲ್ಲಿ ನಾನೇ ಭೇಟಿ ಮಾಡಿದಾಗ ನನಗೂ ಕೂಡ ಅನುಭವ ಇದೆ ಅವ್ರು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ. Same system will be there in all districts. All D Cs, C Os and S Ps, they will take full responsibilities and monitor the examination process A to Z. ಯಾವುದೇ ತರದ ತೊಂದರೆ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಅವ್ರು ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿ ವಿಶ್ವಾಸ ಇದೆ. ಮಾಡೆಲ್ ಕ್ವಶನ್ ಪೇಪರ್ನೆಲ್ಲ ತಗೊಂಡು ಈ ವ್ಯಾಪ್ತಿಯಲ್ಲೇ ಈ ಪ್ರಶ್ನೆಗಳು ಬರ್ತವೆ, ಅದನ್ನ ನೀವು ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳಿ ಆ, ಸಂಪನ್ಮೂಲ ವ್ಯಕ್ತಿಗಳನ್ನ ಐಡೆಂಟಿಫೈ ಮಾಡಿ ಅವರಿಗೆ ಫಸ್ಟ್ ಟ್ರೈನಿಂಗ್ ಕೊಟ್ಟು ಅವರು ಹೋಗಿ ಬೇರೆ ಶಾಲೆಗಳಿಗೆ ಮತ್ತೆ ಟೀಚರ್ಸಿಗೆ ಟ್ರೈನಿಂಗ್ ಕೊಡ್ತಕ್ಕಂಥದ್ದು, ಆ ಟೀಚರ್ಸ್ ಮಕ್ಕಳಿಗೆ ಅದನ್ನ ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದು. ಎಷ್ಟೊಂದ್ ಕಡೆಗೆ ನೀವು ನಂಬಲ್ಲ, ಡಿ ಸಿ ಮತ್ತೆ ಸಿ ಅವರು ಕೂಡ ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಕೆಲವು ಕಡೆಗೆ ನಮ್ಮ ಇಲಾಖೆಯನ್ನು ಬಿಟ್ಟು ಅವರೇ ಸ್ವತಂತ್ರವಾಗೂ ಕೂಡ ಎಕ್ಸಾಮಿನೇಷನ್ ನ ಈ ತರ ಎಲ್ಲ ಮಾಡಿ ಅಂತ ಹೇಳಿ ಪ್ರತಿ, because ನನ್ನ ಜಿಲ್ಲೆಯಲ್ಲೂ ನಡೀತು ಮತ್ತೆ ಬೇರೆ ಬೇರೆ ಕೆಲವು ಜಿಲ್ಲೆಯಲ್ಲೂ ಕೂಡ ಮಾಡಿದ್ದಾರೆ. ಅದರಿಂದ ರಿಸಲ್ಟ್ ನಾವು ಕೂಡ ತಗೊಂಡಿದ್ದೀವಿ. ಆಮೇಲೆ ಪಿ ಯು ಸಿ ಅಲ್ಲಿ ನಾನು ಸುಮ್ಮನೆ ಒಂದು ನಾನು ಭರತ್ ಅವರು ಇವತ್ತು ಬೆಳಗ್ಗೆ ನಮಗೆ ಕೊಟ್ಟರು, ಈ ಒಂದ್ ಎಕ್ಸಾಮ್ ಅಲ್ಲಿ ಫೇಲ್ ಆಗೋರೆ ಇಪ್ಪತ್ತ್ ಮೂರ್ ಸಾವಿರ ಜನರಿದ್ದಾರೆ, ಕರೆಕ್ಟಾ? ಇಪ್ಪತ್ತ್ ಮೂರ್ ಸಾವಿರ. ಸುಮ್ನೆ ಒಂದು ಗಾಬರಿಗೆ ಈಗಿರುತ್ತಲ್ಲ ಐದ್ ಸಬ್ಜೆಕ್ಟ್ ಅಲ್ಲಿ ಯಾವ್ದೊಂದು ಇಲ್ಲ ಕಣೋ, ನಾವೀಗ ನಾವೆಲ್ಲ I think we all would have faced it. ಏ ನಂಗೆ ಆ ಮ್ಯಾಥ್ಸ್ ಅಂದ್ರೆ ಆಗಲ್ಲ ಮರೆ, ಎಲ್ಲದೂ ಓಕೆ, ಅದೊಂದು ನಾಸಿ ನಾಸಿ ಅಷ್ಟೇ, ಅದನ್ನ ನಾವು ಅನ್ಕೊಂಡ್ಬಿಡ್ತೀವಿ. ಇಲ್ಲ ಇನ್ನೊಬ್ರು ಏನ್ ಮಾಡ್ತಾರೆ, ನಂಗೆ ಸೈನ್ಸ್ ಅಂದ್ರೆ ಆಗೋದಿಲ್ಲ, ಇಲ್ಲಾಂದ್ರೆ ಫಿಸಿಕ್ಸ್ ಅಂದ್ರೆ ಆಗೋದಿಲ್ಲ, ಯಾವ್ದೋ ಒಂದು ಅದು ಮೈಂಡಲ್ಲಿ ಇಟ್ಕೊಳ್ತಾರೆ. ಅಂಥವ್ರನ್ನು ಕೂಡ ನೀವು ಐಡೆಂಟಿಫೈ ಮಾಡಿ ಯಾವ ರೀತಿ ನಾವು ಅವರಿಗೆ ಸಹಕಾರ ಮಾಡಬೇಕು ಅಂತ ಹೇಳಿ ಡಿ ಸಿ ಮಟ್ಟದಲ್ಲೂ ಕೂಡ ನಾವು ಡಿಸ್ಕಸ್ ಮಾಡಿದ್ವಿ. ನಮ್ಮ ಇಲಾಖೆಯವ್ರನ್ನ ಕರೆದು ಅವರನ್ನ, ಅಂದ್ರೆ ಧೈರ್ಯವಾಗಿ ಹೋಗಿ ಮಾಡಿದ್ರೆ ಒಂದ್ ಎರಡ್ ಮೂರ್ ಮಾರ್ಕ್ಸ್ ಅಲ್ಲಿ ಪಾಸ್ ಆಗ್ಬಿಡ್ತಾರೆ. ಅವ್ರಿಗೆ ಏನಂದ್ರೆ, ಓ ನನಗೆ ಮ್ಯಾಥ್ಸ್ ಭಯ ಅಂತಾನೆ ಹೋಗಿ ಎಕ್ಸಾಮ್ ತಗೊಂಡ್ರೆ ಆ ಭಯದಲ್ಲಿ ಇರ್ತಾರೆ. ಸೊ ಎಲ್ಲಾ ತರದ ನಮಗ್ ಗೊತ್ತಿರ್ತಕ್ಕಂಥ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಒಂದು ವಿಚಾರನು ನಾವು ಬಿಟ್ಕೊಳಕ್ ಹೋಗ್ಲಿಲ್ಲ, ಎಲ್ಲಾ ತರದ ಆ, ಇದನ್ನ ತಗೊಳ್ಬೇಕು. ಮತ್ತೆ ವೆಬ್ಕಾಸ್ಟಿಂಗ್ ಜೊತೆಗೆ ಮತ್ತೆ ಅಲ್ಲಿ ಎಕ್ಸಾಮಿನೇಷನ್ ನ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣಕ್ಕೂ ಕೂಡ ಡಿ ಸಿ ಅವರು, ಸಿ ಅವರು ಎಲ್ಲರೂ ಕೂಡ ನೀವು ಕೂಡ ವೈಯಕ್ತಿಕವಾಗಿ ಭೇಟಿ ಮಾಡಿ ಆ, ಹೋಗ್ತಕ್ಕಂಥದ್ದು ವ್ಯವಸ್ಥೆಯನ್ನ ಮತ್ತೆ ಮಾಧ್ಯಮದಲ್ಲೂ ಕೂಡ ನೀವು ಕೂಡ ಹಂಚ್ಕೊಳ್ಳಿ ಕೆಲವು ವಿಚಾರಗಳನ್ನ ಅಂತಕ್ಕಂಥದ್ದೆಲ್ಲ ಹೇಳಿದ್ವಿ. I think we are set. Examination ಮಾಡೋದಕ್ಕೆ ಇನ್ನೊಂದು ಹತ್ತು ದಿವಸದೊಳಗೆ ಪಿ ಯು ಸಿ ಇಂದ ಶುರು ಆಗೋದ್ರಿಂದ ಅಂತ ಏನು ತೊಂದರೆ ಇಲ್ಲ. ಮತ್ತೆ ಭದ್ರತೆ ಕೊಡ್ತಕ್ಕಂಥದ್ದು, ಆ, ಪತ್ರಿಕಾ ಇದರೆಲ್ಲ ಹೋಗೋದು ಏನು ಅಂತ ಏನು ವಿಚಾರಗಳು ನಾನೇನು ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ. ಎಕ್ಸಾಮ್ ಟೈಮಲ್ಲಿ ಯುದ್ಧ ಕಾಲ ಶಸ್ತ್ರಾಭ್ಯಾಸ ಆಗ್ಬಾರ್ದು. ನಾಳೆ ಎಕ್ಸಾಮ್ ಇದೆ, ನಂಗೆ ಈ ಟೆನ್ಷನ್ ಇದೆ ಅಂತೇಳಿ ಅವ್ರಿಗೆ ಫೋನ್ ಮಾಡೋ ಬದಲು ನಾವು ಬೆಳಗಾಂ ಸೆಷನ್ ಅಲ್ಲೇ ನಾವೇನು ಆಂದೋಲನ ಸ್ಟಾರ್ಟ್ ಮಾಡಿದ್ವಿ, ಅಲ್ಲಿ ಸಾಕಷ್ಟು ವಿಚಾರಗಳು ಆಗ್ಲೇ ನಾವು ಶುರು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಟೀಚರ್ಸೇ ಹೋಗಿ ಮಕ್ಕಳನ್ನ ಭೇಟಿ ಮಾಡಿ ಅಲ್ಲೇ ಸಮಸ್ಯೆ ಆಗಿದೆ. So we'll not get much calls. ನಾವು ನನ್ನ ನನ್ನ ಅಸೆಸ್ಮೆಂಟ್ ಹೋದ ವರ್ಷಕ್ಕೆ ನೂರು ಕಾಲ್ ಬಂದಿದ್ರೆ ಈ ಸತಿ I don't think it will be more than twenty. It will not be more than twenty because we have addressed ಎಲ್ಲ ಲೆವೆಲ್ ಅಲ್ಲೂ ಕೂಡ. ಯಾಕಂದ್ರೆ ನಮ್ ತುಂಬಾ ಜನರಿದ್ದಾರೆ, ಟೀಚರ್ಸ್ ಇದ್ದಾರೆ, ಆಫೀಸರ್ಸ್ ಇದೆ, ಫೆಸಿಲಿಟಿ ಇದೆ. ಆಮೇಲೆ ಏನ್ ಮಾಡೆಲ್ ಕ್ವಶನ್ಸ್ ಕೊಡೋದಕ್ಕೆ, ಆಮೇಲೆ ಸಿ ಒ ಡಿ ಸಿ ಅವರು ಅವರು ಪರ್ಸನಲ್ ಆಗಿ ತಗೊಂಡಿರೋದ್ರಿಂದ ಸುಮಾರಷ್ಟು ಸ್ಟ್ರೆಸ್ ಬಸ್ಟ್ ಎಲ್ಲ ಲೆವೆಲ್ ಅಲ್ಲೂ ಅವರವರೇ ತಗೊಂಡಿದ್ದಾರೆ. ಯಾವುದೇ ತರದ ಇಲ್ಲ. ನೀವು ಆ ನಂಬರ್ನ ಕೊಡ್ಬೇಕು, ಇವಾಗ ಹೇಳ್ಬೇಕು, ಹೇಳಿ
Zero eight zero two three three one zero zero seven six zero eight zero two three three one zero zero seven six. ಇನ್ನೂ ಒಂದು ನಂಬರ್ ಇದೆ, same zero eight zero two three three one zero zero seven five.
ಇನ್ನೊಂದ್ಸತಿ ಹೇಳಿ.
Last two digit seventy five and seventy six. Zero eight zero three two three three one seven six ಒಂದು ಸೆವೆನ್ ಫೈವ್ ಒಂದು
ಇಲ್ಲ, ಒಂದ್ ನಿಮಿಷ, ಕನ್ಫ್ಯೂಷನ್ ಆಯ್ತು. ಕ್ಲೀನ್ ಆಗಿ
zero eight zero two ಹಾಂ ಅದು ನಮ್ಮ code two three three one
zero eight zero two three three one zero zero seventy five
zero zero seventy five ಮತ್ತು ಇನ್ನೊಂದು ಅದರಲ್ಲೇ ಸೆವೆಂಟಿ ಸಿಕ್ಸ್ ಎರಡು.
seventy six.